ಮಗು, ನಿನ್ನ ಜೀವನ ಬದಲಿಸುತ್ತೇನೆ. ನಿನಗೆ ಬೇಕಾದದ್ದನ್ನೇ ಕೇಳು. ನಿನ್ನ ಬದುಕು ನಿನ್ನ ಕೈಯಲ್ಲಿಲ್ಲ. ನಾನು ನನ್ನ ಕೈಯಲ್ಲಿ ನಿನ್ನ ಕೈ ಹಿಡಿದಿದ್ದೇನೆ. ನಿನಗೆ ನಾನಿದ್ದೇನೆ. ನೀನು ಸಂಪೂರ್ಣವಾಗಿ ನಂಬಿಕೆ ಇಟ್ಟು ನಿನ್ನ ಸಂಪೂರ್ಣ ಜೀವನವನ್ನು ನನ್ನ ಪಾದಗಳ ಮೇಲೆ ಅರ್ಪಿಸಿದೀಯಾ ಅಂದ ಮೇಲೆ ಖಂಡಿತವಾಗಿಯೂ ನಾನು ನಿನ್ನ ಎಲ್ಲ ಭಾರಗಳನ್ನು ಹೊರುವೆ ಕಂದ. ನಿನಗೆ ಎಲ್ಲವೂ ಶುಭವಾಗುತ್ತದೆ. ನಿನ್ನ ಸಹಾಯಕ್ಕೆ ನಾನೇ ನಿಂತಿದ್ದೇನೆ. ನಾನೇ ನಿನ್ನ ಬಳಿ ಇರುವೆ, ರಕ್ಷಣೆಯಾಗಿ ನಿಂತಿರುವೆ. ನನ್ನ ಬಳಿ ಬಂದಿರುವ ನಿನ್ನ ಪ್ರತಿ ಆಸೆಯನ್ನು ನಾನು ಈಡೇರಿಸುತ್ತೇನೆ. ನನ್ನ ಮಾತುಗಳು ಎಂದಿಗೂ ಸುಳ್ಳಾಗುವುದಿಲ್ಲ. ನನ್ನ ಹನ್ನೊಂದು ವಚನಗಳಲ್ಲಿ ಭರವಸೆ ಇಡು. ನಾನು ಎಂದಿಗೂ ಅವುಗಳಲ್ಲಿ ಸಚೇತನಾಗಿದ್ದೇನೆ. ನೀನು ಅದರ ಅನುಭೂತಿಯನ್ನು ಅನುಭವಿಸು. ನಾನು ಸರ್ವದಾ ನಿನ್ನ ಜೊತೆಯಾಗಿಯೇ ಇರುವ ನಂಬಿಕೆ ಮೂಡುತ್ತದೆ. ಮಗು, ಅಪನಂಬಿಕೆ ಬಿಡು. ಸಂದೇಹವಿಲ್ಲದೆ ನಿನ್ನ ಜೀವನವನ್ನ ನನಗೆ ಒಪ್ಪಿಸಿ ನಡೆ. ಎಲ್ಲವನ್ನ ನಾನೇ ನೋಡಿಕೊಳ್ಳುತ್ತೇನೆ. ಜೀವನವನ್ನ ನನಗೆ ಒಪ್ಪಿಸಿ ನಡೆ. ಎಲ್ಲವನ್ನ ನಾನೇ ನೋಡಿಕೊಳ್ಳುತ್ತೇನೆ. ನನ್ನ ಆಶೀರ್ವಾದದ ಜೊತೆಗೆ ನನ್ನ ಮಾರ್ಗದರ್ಶನವನ್ನು, ನನ್ನ ಉಪದೇಶಗಳನ್ನು ಸಹ ನಿನ್ನ ಜೀವನದಲ್ಲಿ ಅಳವಡಿಸುತ್ತಾ ನಡೆ. ಖಂಡಿತವಾಗಿಯೂ ನಿನ್ನ ಜೀವನ ಒಳ್ಳೆಯ ನೆಮ್ಮದಿಯ ಪಯಣದ ಜೊತೆಗೆ ಸಮೃದ್ಧವಾದ ದಡವನ್ನೇ ಸೇರುತ್ತದೆ ಕಂದ. ಮಗು, ನೀರಿನಲ್ಲಿ ಬಿದ್ದ ಕ್ಷಣವೇ ಸಾವು ಬರುವುದಿಲ್ಲ ಕಂದ. ನೀರಿನಲ್ಲಿ ಈಜಲು ಬರದಿದ್ದಾಗ ಸಾವು ಬರುತ್ತದೆ. ಹಾಗೆಯೇ ಜೀವನದಲ್ಲಿ ಒಳ್ಳೆಯ ಸಮಯ, ಕೆಟ್ಟ ಸಮಯಗಳು ಬರುತ್ತಲೇ ಇರುತ್ತವೆ. ಸಮಸ್ಯೆಗಳು ಯಾವಾಗ ಹೆಚ್ಚುತ್ತವೆ ಎಂದರೆ ಅವುಗಳನ್ನು ನಿನಗೆ ನಿಭಾಯಿಸಲು ಬರದಿದ್ದಾಗ ಕಂದ. ಹಾಗಾಗಿ ಹೆದರದೆ ಧೈರ್ಯವಾಗಿ ದೃಢವಾಗಿ ನಿಂತು ಎದುರಿಸು. ಅಸಂಭವ ಎನ್ನುವುದು ಮಾಡಲಾಗುವುದಿಲ್ಲ ಅನ್ನುವುದಲ್ಲ, ಅಸಂಭವ ಎನ್ನುವುದು ನಾನು ಮಾಡುವುದಿಲ್ಲ ಅನ್ನುವುದು ಕಂದ. ಮಗು, ಜೀವನವೂ ಕೂಡ ನೀನು ಎಂದೂ ಓದದೇ ಇರುವ ಪುಸ್ತಕವಿದ್ದಂತೆ. ಮುಂದಿನ ಹಾಳೆಯಲ್ಲಿ ಏನಿದೆ ಎಂದು ನಿನಗೆ ತಿಳಿದಿರುವುದಿಲ್ಲ ಕಂದ. ನೀನು ಏನಾದರೂ ಕೊಂಡುಕೊಂಡರೆ ಅದಕ್ಕೆ ತಕ್ಕ ಬೆಲೆಯನ್ನ ಕೊಡಲೇಬೇಕು. ಹಾಗೆಯೇ ಜೀವನದಲ್ಲಿ ನೀನು ಯಾವ ಕೆಲಸ ಮಾಡುತ್ತೀಯೋ ಅದಕ್ಕೆ ತಕ್ಕ ಬೆಲೆ ನಿನಗೆ ಸಿಕ್ಕೇ ಸಿಗುತ್ತದೆ. ಹಾಗೆಯೇ ನೀನು ನಿನ್ನ ಜೀವನದಲ್ಲಿ ಯಾವ ರೀತಿ ವ್ಯರ್ಥವಾಗಿ ಸಮಯ ಕಳೆಯುತ್ತೀಯೋ ಅದೇ ರೀತಿಯ ಆ ವ್ಯವಸ್ಥೆ ನಿನ್ನನ್ನು ಜೀವನ ಪೂರ್ತಿ ಕಾಡುತ್ತದೆ ಮಗು. ಯಾರಿಗಾದರೂ ಸಹಾಯ ಮಾಡಿದಾಗ ನನಗೆ ಇದು ಮುಂದೆ ಪುಣ್ಯವಾಗಿ ಸಿಗುತ್ತದೆ ಅನ್ನುವುದನ್ನು ಯೋಚಿಸಬೇಡ. ಸಹಾಯ ಮಾಡು, ಆ ಕ್ಷಣವೇ ಮರೆತು ಬಿಡು. ಏಕೆಂದರೆ ಇದೇ ಆಶಾಭಾವ ನಿನ್ನ ದುಃಖಕ್ಕೆ ಕಾರಣವಾಗುತ್ತದೆ. ನೀನು ಏನು ಮಾಡುತ್ತಿರುವೆಯೋ ಅದನ್ನ ನಾನು ನೋಡುತ್ತಿರುವೆ. ನನ್ನಿಂದ ಯಾವುದೂ ಮುಚ್ಚಿಡಲು ಸಾಧ್ಯವಿಲ್ಲ ಕಂದ. ಬೇರೆಯವರನ್ನೂ ನಾನು ನೋಡುತ್ತಿರುವೆ, ನಿನ್ನನ್ನು ನಾನು ನೋಡುತ್ತಿರುವೆ. ಬೇರೆಯವರನ್ನ ಹೊಗಳಲು ಬೇಡ, ತೆಗಳಲು ಬೇಡ. ಇಷ್ಟು ವಿಶ್ವಾಸವಿಡು. ನಾನು ನಿನ್ನನ್ನು ಅವನ ಸಹಾಯಕ್ಕಾಗಿ ಕಳುಹಿಸಿರುವೆ ಅಂದರೆ ನಾಳೆ ನಿನ್ನ ಸಹಾಯಕ್ಕಾಗಿ ಯಾರನ್ನಾದರೂ ನಾನು ಕಳುಹಿಸಿಯೇ ಕಳುಹಿಸುವೆ ಕಂದ. ಮಗು, ನಿನಗೆ ನಿನ್ನ ಕೆಲಸದ ಮೇಲೆ ನಂಬಿಕೆ ವಿಶ್ವಾಸವಿದ್ದರೆ ಮುಂದುವರಿ, ಇಲ್ಲದಿದ್ದರೆ ನನ್ನ ಮೇಲೆ ಸಂಪೂರ್ಣವಾದ ಭಾರ ಹಾಕು. ನಾನು ನಿನಗೆ ದಾರಿ ತೆರೆದುಕೊಳ್ಳುವಂತೆ ಮಾಡುತ್ತೇನೆ. ಕೆಲವರು ಶ್ರೀಮಂತರ ಮುಂದೆ ಕೈ ಚಾಚುವುದನ್ನ ಜೀವನದ ಸಫಲತೆ ಅಂದುಕೊಳ್ಳುತ್ತಾರೆ. ಆದರೆ ಮಗು, ದೊಡ್ಡವನು ಅನಿಸಿಕೊಳ್ಳುವುದು ಯಾರ ಮುಂದೆಯೂ ತಲೆಬಾಗದೆ ಸಫಲತೆಯನ್ನ ಪಡೆದುಕೊಳ್ಳುವುದು ಮಗು. ಓದುವುದನ್ನ ಎಂದಿಗೂ ನಿಲ್ಲಿಸಬೇಡ. ಓದುವುದರಿಂದ ಜ್ಞಾನ ಬೆಳೆಯುತ್ತದೆ. ಜ್ಞಾನಕ್ಕೆ ಸೀಮಿತ ಅನ್ನುವುದಿಲ್ಲ ಕಂದ.
ವಯಸ್ಸಿನ ಪರಿಮಿತಿಯೂ ಇಲ್ಲ ಮಗು. ಬೇರೆಯವರಿಗಿಂತ ಜ್ಞಾನವೇ ನಿನ್ನನ್ನು ಸಫಲತೆಯ ಕಡೆಗೆ ಒಯ್ಯುತ್ತದೆ. ಹಾಗಾಗಿ ನೀನು ಅನೇಕ ಪುಸ್ತಕಗಳನ್ನು ಓದುವ ಅಭ್ಯಾಸವನ್ನು ಮಾಡಿಕೋ. ನಿನ್ನ ಶಕ್ತಿಯನ್ನ ಅಂದಾಜಿಸಲಾಗುತ್ತದೆಯೇ ಹೊರತು ನಿನ್ನಲ್ಲಿರುವ ಶುದ್ಧವಾದ ಮನಸ್ಥಿತಿಯ ಭರವಸೆಗಳನ್ನಲ್ಲ ಕಂದ. ಎಂದು ನಿನ್ನ ಮನಸ್ಸು ಸೋಲಲು ಶುರುವಾಗುತ್ತದೆಯೋ ಅಂದರೆ ನಿನ್ನನ್ನು ನೀನು ಏನು ಕೇಳಲು ಶುರು ಮಾಡಿರುವೆ ಎಂದು. ಮಗು, ಕಳೆದು ಹೋದ ದಿನಗಳು ನಿನ್ನ ತಲೆಯಲ್ಲಿವೆ, ಆದರೆ ಮುಂದಿನ ದಿನಗಳು ನಿನ್ನ ಕೈಯಲ್ಲೇ ಇವೆ. ಇದೇ ಇಂದಿನ ವಾಸ್ತವ ಸತ್ಯ ಕಂದ. ನೀನು ಪರಿಶ್ರಮ ಪಟ್ಟು ದುಡಿಯಲು ಶುರು ಮಾಡಿದರೆ ನಿನಗೆ ಕೆಲವು ಸಮಯ ಕಷ್ಟವೆನಿಸುತ್ತದೆ, ಆದರೆ ಅದು ಅಸಾಧ್ಯವೇನಲ್ಲ. ಹುಡುಕಿದರೆ ಮಾತ್ರವೇ ದಾರಿಗಳು ಕಾಣುತ್ತವೆ ವಿನಃ ಅವುಗಳೇ ನಿನ್ನ ಬಳಿ ಬರುವುದಿಲ್ಲ. ಕಠಿಣ ಸಮಸ್ಯೆಗಳಲ್ಲಿ ನೀನು ಸಿಲುಕಿದಾಗ ಅವುಗಳೇ ಅದರಿಂದ ಹೊರಬರುವ ದಾರಿ ಹುಡುಕಿ ಯೋಗ್ಯನಾಗು. ದಾರಿಯೇ ಇಲ್ಲವೆಂದು ಚಿಂತಿಸುತ್ತಾ ಅಯೋಗ್ಯನೆನಿಸಿಕೊಳ್ಳಬೇಡ. ನೀನು ನಿನ್ನ ದಾರಿ ಬದಲಿಸು, ಆದರೆ ನಿನ್ನ ಗುರಿ ಬದಲಿಸಬೇಡ ಮಗು. ನಾನಂತೂ ಯಾರಿಗೂ ಕೆಟ್ಟದ್ದನ್ನ ಮಾಡಿಲ್ಲ ಬಾಬಾ, ಆದರೂ ನನ್ನ ಜೊತೆಯೇ ಯಾಕೆ ಕೆಟ್ಟದ್ದು ನಡೆಯುತ್ತೆ? ಸುಳ್ಳ್ಯಾವುದು, ನಿಜ ಯಾವುದು, ಯಾವುದು ಪ್ರೀತಿಯ ಮುಖವಾಡ ಯಾವುದು ಎಂದು ಎಲ್ಲವೂ ನಿನ್ನ ಮನಸ್ಸಿಗೆ ಶುದ್ಧವಾಗಿ ತಿಳಿಯುತ್ತಾ ಹೋಗುತ್ತದೆ. ಶುದ್ಧ ನೀರಿನಂತೆ ನನ್ನ ಜೀವನ ಎಂದು ನೀನು ಜೀವಿಸಿದಾಗಲೂ ಕೂಡ ಕೆಲವೊಮ್ಮೆ ಕಷ್ಟಗಳು ಸಮಸ್ಯೆಗಳು ಆವರಿಸಿದಾಗಲೇ ನಿಜ ಸತ್ಯ ತಿಳಿಯುತ್ತಾ ಹೋಗುತ್ತದೆ ಮಗು. ಇಂತಹ ಸಮಯದಲ್ಲಿಯೇ ನೀನು ಬಲಿಷ್ಠನಾಗುತ್ತೀಯ, ದೃಢವಾಗುತ್ತೀಯ. ನಿನ್ನ ಮನಸ್ಸು ಹಾಗೂ ನೀನು ನಡೆಯುವ ದಾರಿಗಳು ಅಚಲವಾದ ವಿಶ್ವಾಸದೊಂದಿಗೆ, ದೃಢವಾದ ನಂಬಿಕೆಯೊಂದಿಗೆ ಒಳ್ಳೆಯ ಶುದ್ಧ ಪರಿಪೂರ್ಣವಾದ ಪಯಣ ನಿನ್ನಲ್ಲಿ ಬೆರೆಯುತ್ತಾ ಹೋಗುತ್ತವೆ. ಒಳ್ಳೆಯ ದಾರಿಗಳ ಸಂಗಮ ನಿನ್ನ ಜೊತೆ ಸೇರುತ್ತದೆ ಕಂದ. ಕಷ್ಟ ದುಃಖಗಳು ನಿನ್ನಲ್ಲೇ ನಿನ್ನನ್ನು ದೃಢ ವಿಶ್ವಾಸದ ನಂಬಿಕೆಯೊಂದಿಗೆ ಬಾಳಲು ಕಲಿಸುತ್ತವೆ ಮಗು. ಮಗು, ನನ್ನನ್ನು ನಿನ್ನ ಬಳಿ ಸೇರಿಸುವ ಅಪರೂಪದ ಸುಸಮಯವೇ ಇದಾಗಿದೆ. ಏಕೆಂದರೆ ನಿನ್ನ ಪುಣ್ಯದ ಫಲ ನೀನು ಸುಖದ ರೂಪದಲ್ಲಿ ಅನುಭವಿಸುತ್ತಿರುವಾಗ ಅದೇ ನಿನ್ನ ಜೀವನದ ಸಫಲತೆ ಅಂದುಕೊಳ್ಳುತ್ತೀಯ. ಆಗ ನಿನಗೆ ಯಾವುದೂ ಬೇಡವಾಗಿರುತ್ತದೆ. ನಿನ್ನ ಸುಖದಲ್ಲಿಯೇ ನೀನು ಮುಳುಗಿರುತ್ತೀಯ. ಅದೇ ನಿನ್ನ ಜೀವನದಲ್ಲಿ ಸ್ವಲ್ಪ ಪ್ರಾರಬ್ಧ ಕರ್ಮಗಳು ಶುರುವಾದ ನಂತರವೇ ನಿನಗೆ ತಿಳಿಯುತ್ತದೆ ಜೀವನದಲ್ಲಿ ಜೀವನದ ಸತ್ಯ ಮಿಥ್ಯಗಳು ಏನೆಂಬುದು. ಮಗು, ಇಂತಹ ದುಃಖದ ಕಷ್ಟದ ಸಮಯದಲ್ಲಿ ನಿನ್ನವರು ಯಾರು, ನಿನ್ನವರಲ್ಲದವರು ಯಾರು ಎಂದು ನಿನಗೆ ಸತ್ಯದ ಅರಿವಾಗುತ್ತಾ ಹೋಗುತ್ತದೆ ಕಂದ. ಈ ಸಮಯವೇ ನಿನ್ನ ಪ್ರಾರಬ್ಧ ಕರ್ಮಗಳನ್ನು ಅನುಭವಿಸುವ ಸಮಯವಾಗಿದೆ. ಆ ಸಮಯದಲ್ಲಿ ಯಾರೂ ನಿನ್ನ ಬಳಿ ನಿನ್ನ ಜೊತೆ ನಿಲ್ಲುವುದಿಲ್ಲ. ಆ ಸಮಯವೇ ನಿನ್ನ ಅತ್ಯಂತ ಕಷ್ಟ, ದುಃಖ, ಜೀವನದ ಭೀಕರತೆಯ ಸಮಯವಾಗುತ್ತದೆ. ಇಂತಹ ಸಮಯದಲ್ಲಿ ನಿನ್ನ ಜೊತೆ ಯಾರಾದರೂ ಇದ್ದರೆ ಅದು ಈ ನಿನ್ನ ಗುರುವು ಮಾತ್ರ, ನಿನ್ನ ಸಾಯಿಯಪ್ಪ ಮಗು. ನಾನು ನಿನ್ನ ಬಳಿಯೇ ನಿನ್ನ ಅತ್ಯಂತ ಕಷ್ಟದ ಸಮಯದಲ್ಲಿ ಬಂದು ನಿನ್ನ ಜೊತೆ ನಿಂತು ನಿನಗೆ ಹಲವು ಬಗೆಯ ಭರವಸೆಯ ಜೊತೆಗೆ ಕಾಲಕಾಲಕ್ಕೆ ಸಹಾಯವನ್ನೂ ಮಾಡುತ್ತೇನೆ ಮಗು.
ಈ ಸಮಯವೇ ನಾನು ನಿನ್ನನ್ನು ನೀನು ಬಯಸುವ ಗುರಿ ಮುಟ್ಟಿಸುತ್ತೇನೆ. ನೀನು ಚಿಕ್ಕವನಲ್ಲ. ನಿನ್ನ ಮುಂದೆ ಇರುವ ಕಷ್ಟ, ದುಃಖ, ಸಮಸ್ಯೆಗಳನ್ನು ನಿನ್ನ ಬಲಿಷ್ಠ ಆತ್ಮವಿಶ್ವಾಸದ ಧೈರ್ಯದ ಮುಂದೆ ಚಿಕ್ಕವನ್ನಾಗಿಸು ಮಗು. ಸರಿಯಾದ ಸಮಯದಲ್ಲಿ ನಿನ್ನ ಮನಸ್ತಾಪವನ್ನು ಸರಿಪಡಿಸಿಕೊಳ್ಳದೇ ಇದ್ದರೆ ಅದೇ ನಿನ್ನ ಸಂಬಂಧದ ಬಿರುಕಿಗೆ ಕಾರಣವಾಗುತ್ತದೆ. ಜೀವನದಲ್ಲಿ ಯಾವುದನ್ನೇ ಕಳೆದುಕೊಂಡರೂ ಮರಳಿ ಪಡೆಯಬಹುದು. ಆದರೆ ತಂದೆ ತಾಯಿಯನ್ನ ಮರಳಿ ಪಡೆಯಲು ನೀನು ಮರುಜನ್ಮವೇ ಪಡೆಯಬೇಕು. ನೀನು ಮರುಜನ್ಮವೇ ಪಡೆಯಬೇಕು ಕಂದ. ಹಾಗಾಗಿ ತಂದೆ ತಾಯಿಯರಿಗೆ ಆದರ ಗೌರವವನ್ನು ತೋರಿಸು. ಇಂದು ನೀನು ಕಷ್ಟದಲ್ಲಿರಬಹುದು. ಇಂದು ನಿನ್ನನ್ನು ನೋಡಿ ನಕ್ಕ ಜನರಿಗೂ ನಾಳೆ ಕಷ್ಟ ಬರಬಹುದಲ್ಲವೇ? ಇವತ್ತಿನ ಸಮಯ ಅವರದಿರಬಹುದು, ನಾಳೆಯ ಸಮಯ ನಿನ್ನದಾಗಬಹುದು. ಕರ್ಮದ ಮೇಲೆಯೇ ಇಲ್ಲಿ ಅದಲು ಬದಲಿನ ಆಟ ಸಾಗುತ್ತಲೇ ಇರುತ್ತದೆ ಮಗು. ಬದುಕು ಕರೆದುಕೊಂಡು ಹೋದ ಕಡೆ ನೀನು ಹೋಗಬೇಡ, ನೀನು ಹೋದ ಕಡೆಗೆ ಬದುಕನ್ನ ಕರೆದುಕೊಂಡು ಹೋಗು. ಇದೇ ಬುದ್ಧಿವಂತಿಕೆ. ನಡೆದಷ್ಟು ದಾರಿ ಪಡೆದಷ್ಟು ಭಾಗ್ಯ ಇದೆ ಎಂಬುದೇ ನನ್ನ ಈ ಜಗತ್ತಿನ ವಾಸ್ತವ ಸತ್ಯವಾಗಿದೆ ಮಗು. ನಿನ್ನ ರೂಪ ಸುಂದರವಾಗಿ ಕಾಣುವುದು ನಿನ್ನಲ್ಲಿರುವ ಸದ್ಗುಣಗಳ ಜ್ಞಾನದಿಂದ. ಹಾಗೆ ನಿನ್ನಲ್ಲಿರುವ ಜ್ಞಾನ ಸುಂದರವಾಗಿ ಕಾಣುವುದು ನಿನ್ನಲ್ಲಿರುವ ಕ್ಷಮಾಗುಣದಿಂದ. ಈ ಗುಣಗಳೇ ನಿನ್ನಲ್ಲಿ ಇಲ್ಲದಿದ್ದರೆ ನಿನ್ನ ರೂಪವೂ ನಿನ್ನ ಒಳ್ಳೆಯ ಗುಣವೂ ನಿನ್ನ ಒಳ್ಳೆಯ ಜ್ಞಾನವೂ ಎಲ್ಲವೂ ವ್ಯರ್ಥ ಮಗು. ಕನಿಷ್ಠನಾಗಲು ಕ್ಷಣ ಸಾಕು, ಶ್ರೇಷ್ಠನಾಗಲು ಸಹನೆ ಬೇಕು ಮಗು. ಸಮಸ್ಯೆಗಳಿಗೆ ಭಯಪಟ್ಟರೆ ಜಯದ ಜಯದ ಖುಷಿ ನೋಡಲು ಹೇಗೆ ಸಾಧ್ಯ? ಅವು ನಿನ್ನನ್ನು ಆವರಿಸಿದರೆ ಯಾರ ಮನಸ್ಸನ್ನೂ ಕೂಡ ನೀನು ಗೆಲ್ಲಲಾರೆ ಕಂದ. ಮಗು, ಅವಮಾನಕ್ಕೆ ಅಂಜದಿರು. ಉತ್ತಮ ವ್ಯಕ್ತಿಗಳಾಗಿ ಬೆಳೆಯುತ್ತಾ ಹೋದಂತೆ ನಿನ್ನ ಸುತ್ತಮುತ್ತ ಇರುವ ಕೆಲವು ಜನರು ನಿನಗೆ ಬಹಳ ಅವಮಾನ ಮಾಡುತ್ತಾರೆ, ಬೆನ್ನ ಹಿಂದೆ ಮಾತನಾಡುತ್ತಾರೆ. ನಿನ್ನ ಹಿಂದೆಯೇ ನಿನ್ನ ಬೆನ್ನ ಹಿಂದೆ ಮಾತನಾಡುವ ಮಾತಿಗೆ ಬೆಲೆ ಕೊಡಬೇಡ ಕಂದ. ನಿನ್ನ ಮುಂದಿರುವ ಗುರಿಯ ಬಗ್ಗೆ ನೀನು ಚಿಂತಿಸು, ಯೋಚಿಸು, ಯೋಜನೆಯನ್ನ ಮಾಡು. ಆಗ ಖಂಡಿತವಾಗಿಯೂ ನೀನು ನಿನ್ನ ಗುರಿಯ ಯಶಸ್ಸನ್ನ ತಲುಪುತ್ತೀಯ. ನಾನು ನಿನಗೆ ಸಂಪೂರ್ಣವಾಗಿ ಸಹಾಯ ಮಾಡುತ್ತೇನೆ. ನಿನ್ನ ಜೊತೆಯೇ ನಾನಿದ್ದೇನೆ ಮಗು. ನಿನ್ನ ಜೀವನದಲ್ಲಿ ಯಾರಿದ್ದರೇನು, ಯಾರಿಲ್ಲದಿದ್ದರೇನು, ನಾನು ಈ ನಿನ್ನ ಗುರುವು ಖಂಡಿತವಾಗಿಯೂ ನಿನ್ನ ಜೊತೆಗೆ ನಿಲ್ಲುತ್ತೇನೆ. ಯಾವ ಸಹಾಯವಾದರೂ ನೀನು ನನ್ನಲ್ಲಿ ಸಂಪೂರ್ಣವಾದ ನಂಬಿಕೆ ಇಟ್ಟು ಯಾಚಿಸಿದಲ್ಲಿ ಖಂಡಿತವಾಗಿಯೂ ನಾನು ಯಾವುದಾದರೂ ರೂಪದಲ್ಲಿ ಬಂದು ನಿನಗೆ ಸಹಾಯವನ್ನ ಮಾಡುತ್ತೇನೆ. ನಿನ್ನ ಜೊತೆ ರಕ್ಷಕನಾಗಿ ನಿಲ್ಲುತ್ತೇನೆ ಕಂದ. ಯಾವುದೇ ಯಾವುದೇ ರೀತಿ ಮೋಸಗಳು ನಿನ್ನನ್ನು ಆವರಿಸಲು ನಾನು ಬಿಡುವುದಿಲ್ಲ ಮಗು. ನಾನು ಸದಾ ನಿನ್ನ ಜೊತೆಗಿದ್ದೇನೆ ಕಂದ. ಎಲ್ಲವೂ ಶುಭವೇ ಆಗುತ್ತದೆ, ಹಾಗೆ ಒಳಿತೇಯಾಗುತ್ತದೆ. ನಾನು ನಿನಗೆ ಆಶೀರ್ವಾದವನ್ನು ನೀಡುತ್ತೇನೆ, ಹಾಗೆ ಜ್ಞಾನದ ಮಾರ್ಗದರ್ಶನವನ್ನು ಮಾಡುತ್ತೇನೆ. ನೀನು ನಿನ್ನ ಜೀವನದಲ್ಲಿ ಎರಡನ್ನೂ ಅಳವಡಿಸಿಕೊಂಡು ಸಾಗು, ಖಂಡಿತವಾಗಿಯೂ ನಿನ್ನ ಉದ್ಧಾರವಾಗುತ್ತದೆ. ನಿನಗೆ ಸರಿ ಎನಿಸಿದ ದಾರಿಯಲ್ಲಿ ನೀನು ಸಾಗು, ಆದರೆ ವಿಶ್ವಾಸವನ್ನು ದೃಢವಾಗಿ ನನ್ನಲ್ಲಿಡು. ನನ್ನ ಸಹಾಯವನ್ನು ಯಾಚಿಸು. ನನಗೆ ಒಪ್ಪಿಸಿ ನೀನು ಯಾವುದೇ ಕೆಲಸ ಮಾಡು. ಅದರಲ್ಲಿ ಯಾವುದೇ ದೋಷವಿದ್ದರೂ ನಾನು ಅವುಗಳನ್ನು ನಿವಾರಣೆ ಮಾಡಿ ನಿನಗೆ ಸಹಾಯ ಮಾಡುತ್ತೇನೆ. ನಿನಗೆ ಮುಂದಿನ ಭವಿಷ್ಯಕ್ಕೆ ಒಳಿತನ್ನೇ ನೀಡುತ್ತೇನೆ. ಏಕೆಂದರೆ ನಿನ್ನ ಭವಿಷ್ಯವೇ ನಾನಾಗಿದ್ದೇನೆ.
ನೀನು ಸಂಪೂರ್ಣವಾಗಿ ನಿನ್ನ ಎಲ್ಲ ಸಮಸ್ಯೆಗಳ ಭಾರವನ್ನು ನನ್ನ ಪಾದಗಳ ಮೇಲೆ ಹಾಕಿದ್ದಲ್ಲಿ ಖಂಡಿತವಾಗಿಯೂ ನಾನು ಅವುಗಳನ್ನು ಭರಿಸುತ್ತೇನೆ, ನಿನಗೆ ಶುಭವನ್ನೇ ಮಾಡುತ್ತೇನೆ. ಎಲ್ಲ ಸಂಕಟ ನೋವುಗಳನ್ನು ನಾನು ತೆಗೆದುಕೊಳ್ಳುತ್ತೇನೆ ಕಂದ, ನಿನಗೆ ಒಳಿತನ್ನ ಮಾಡುತ್ತೇನೆ. ನೀನು ನನ್ನನ್ನು ನಂಬಿ ಬಂದಿರುವೆ, ಈ ಸಾಯಿಯನ್ನು ನಂಬಿ ಬಂದಿರುವೆ, ಈ ಗುರುವನ್ನು ನಂಬಿ ಬಂದಿರುವೆ ಎಂದರೆ ಆ ವಿಶ್ವಾಸ ನಾನು ಉಳಿಸಿಕೊಳ್ಳುತ್ತೇನೆ. ನಿನ್ನ ಸದಾ ಕಾಲಕ್ಕೂ ನಿನ್ನ ಬಳಿಯೇ ನಿಂತಿರುತ್ತೇನೆ ಕಂದ. ದೃಢವಾಗಿರು. ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳುವ ಎಲ್ಲ ಕೆಲಸಗಳನ್ನು ನೀನು ಆಗಾಗ ಮಾಡುತ್ತಲೇ ಇರು. ನನ್ನ ಮಾರ್ಗದರ್ಶನವನ್ನು ಕೇಳುತ್ತಲೇ ಇರು. ನಾನು ಹೇಳುವ ಪ್ರತಿ ಮಾರ್ಗದರ್ಶನದಲ್ಲೂ ಪ್ರತಿಯೊಂದು ಮಾತುಗಳು ನಿನಗೆ ಸಂಬಂಧಿತವಾಗಿರುತ್ತವೆ. ನೀನು ನನ್ನ ಆಶೀರ್ವಾದಗಳನ್ನು ಹೇಗೆ ತೆಗೆದುಕೊಳ್ಳುತ್ತೀಯೋ ಹಾಗೆಯೇ ನಾನು ತೋರಿಸುವ ದಾರಿ, ನಾನು ನೀಡುತ್ತಿರುವ ಜೀವನದ ಕಟು ಸತ್ಯದ ಮಾರ್ಗದರ್ಶನವನ್ನೂ ಕೇಳು ಕಂದ. ನಿನ್ನ ಮನಸ್ಸು ಸ್ಥಿರತೆಯನ್ನು ಪಡೆದು ಒಳ್ಳೆಯ ದಾರಿಯನ್ನೇ ಅನುಸರಿಸುತ್ತದೆ. ನೀನು ಒಳ್ಳೆಯ ದಾರಿಯನ್ನು ಅನುಸರಿಸಿದಾಗ ನಿನಗೆ ಎಲ್ಲವೂ ಶುಭವೇ ಆಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.